ಈ ದಿನದ ವಿಡಿಯೋದಲ್ಲಿ ಮನುಷ್ಯನಿಗೆ ಯಾವ ರೀತಿಯಾದಂಥ ದೋಷಗಳು, ಯಾವ ರೀತಿಯಾದಂಥ ಕಷ್ಟಗಳು, ಯಾಕೆ ನನಗೆ ಬಾಧೆ ಆಗ್ತಾ ಇದೆ, ಈ ರೀತಿಯಾದಂಥ ಅಂಶಗಳು ತಿಳಿದಿರೋದೇ ಇಲ್ಲ. ಅವರು ಶಾಸ್ತ್ರ ಕೇಳಲಿಕ್ಕೂ ಆಗೋದಿಲ್ಲ, ಗೊತ್ತಾಗೋದು ಇಲ್ಲ, ಜಾತಕನೂ ಕೇಳಲ್ಲ, ಯಾವ ಸಮಸ್ಯೆಗಳು ಅಂತ ಹೇಳ್ತಕ್ಕಂಥವ್ರು ಯಾರೂ ಇರೋದಿಲ್ಲ, ಗುರುಗಳೂ ಇಲ್ಲ, ಹಿರಿಯರೂ ಇಲ್ಲ, ಕುಟುಂಬಸ್ಥರೂ ಇಲ್ಲ, ಪರಿಚಯದವರೂ ಇಲ್ಲ, ಯಾರೂ ಇಲ್ಲ. ಒಟ್ಟಾರೆಯಾಗಿ ಇವ್ರಿಗೆಲ್ಲ ಅನುಕೂಲನೂ ಇರುತ್ತೆ, ಇವ್ರಿಗೆ ಗೊತ್ತಾಗೋದು ಇಲ್ಲ ಅಂತ ಅನ್ಕೊಳ್ಳಿ. ಈಗ ಗೊತ್ತಾಗುತ್ತೆ, ಪರಿಹಾರದ ವಿಧಾನಗಳಿಲ್ಲ, ಎಷ್ಟೆಷ್ಟು ಜಾಗಗಳಲ್ಲಿ ಮೋಸ ಹೋಗ್ಲಾಗುತ್ತೆ, ಎಷ್ಟೆಷ್ಟು ಜಾಗದಲ್ಲಿ ಹೋದ್ರೂ ಕೂಡ ಪರಿಹಾರ ಆಗೋದಿಲ್ಲ. ಹೀಗೆ ಆ ಒಂದು ಸಮಸ್ಯೆಗೆ ಮೂಲ ಕಾರಣ ಏನು ಅದು ಗೊತ್ತಾಗದಿದ್ದಂತಹ ಸಂದರ್ಭದಲ್ಲಿ ಪರಿಹಾರವನ್ನು ಮಾಡ್ಕೊಳ್ತಕ್ಕಂಥ ವಿಧಾನ ಹೇಗೆ? ದೋಷ ಯಾವುದು ಗೊತ್ತಿಲ್ಲ, ಪಾಪ ಯಾವುದು ಗೊತ್ತಿಲ್ಲ, ಶಾಪ ಯಾವುದು ಗೊತ್ತಿಲ್ಲ, ನಿವಾರಣೆ ಮಾಡ್ಕೊಳ್ಳೋದು ಹೇಗೆ? ಅದಕ್ಕೆ ನಾವು ಯಾರನ್ನು ನೋಡ್ಬೇಕು ಹೇಳಿ? ಈಗಿನ ಕಾಲದ ಟೆಕ್ನಾಲಜಿ ಬೇಡ, ಈಗಿನ ಕಾಲದ ಜ್ಯೋತಿಷ್ಯ ಪರಿಹಾರ ಇತ್ಯಾದಿಗಳು ಕೂಡ ಬೇಡ, ನಾವು ಇದನ್ನ ನೋಡೋದೇ ಬೇಡ. ಬದಲಿಗೆ ನಮ್ಮ ಪೂರ್ವದ ಜನರು ಯಾರಿದ್ದರು, ಹಳ್ಳಿಯಲ್ಲಾಗಿರ್ಬೋದು, ನಗರ ಪಟ್ಟಣ ಪ್ರದೇಶಗಳಲ್ಲಾಗಿರ್ಬೋದು, ಎಲ್ಲಿ ಜಾತಕ ಪರಿಶೀಲನೆಯೂ ಇಲ್ಲ, ಅದನ್ನು ಕೇಳಿಸ್ಬೇಕು ಅನ್ನೋದಿಲ್ಲ, ಕೇಳೋದಕ್ಕೆ ಅನುಕೂಲನೂ ಇಲ್ಲ, ಆ ರೀತಿಯಾಗಿ ಪಂಡಿತರು ಇಲ್ಲ, ಪಾಮರರು ಇಲ್ಲ, ಯಾರೂ ಇಲ್ಲ. ಆ ಸಂದರ್ಭದಲ್ಲಿ ಎಲ್ಲಾ ರೀತಿಯಾದಂಥ ದೋಷಗಳೆಲ್ಲವನ್ನು ಕೂಡ ನಿವಾರಣೆ ಮಾಡ್ಕೊಂಡು ನೂರು ವರ್ಷ ಚೆನ್ನಾಗಿ ಬದುಕ್ತಾ ಇದ್ರು. ಅವರನ್ನು ನೋಡಿ ಕಲಿಬೇಕು. ಹಾಗಾದ್ರೆ ಹೇಗೆ? ಯಾವುದೇ ಒಂದು ಸಮಸ್ಯೆ ಅಂತ ಬಂದಂತಹ ಪಕ್ಷದಲ್ಲೂ ಕೂಡ ಹಿಂದಿನ ಕಾಲದಲ್ಲಿ ಹುಟ್ಟಿದಂಥ ಜನಗಳು ಸತ್ತು ಹೋಗ್ತಾ ಇದ್ರು, ಇಲ್ಲ ಅಂತ. ಒಂದು ಡಜನ್ ಮಕ್ಕಳು ಹುಟ್ಟಿದ್ರೆ ಕೊನೆಗೆ ಅಂದ್ರೆ ಒಂದೆರಡು ಉಳ್ಕೊಳ್ಳುವು, ನಾಲ್ಕೈದು ಉಳ್ಕೊಳ್ಳುವು ಅಥವಾ ಐದಾರು ಉಳ್ಕೊಳ್ಳುವು, ಈ ರೀತಿ ಎಲ್ಲ ಆಗೋದು, ಇಲ್ಲ ಅಂತಲ್ಲ. ಆದ್ರೂ ಪರಿಹಾರ ಅನ್ನೋದಿಲ್ಲ ಅಂದ್ರೆ ಎಲ್ಲ ಸತ್ತೋಗ್ಬೇಕಾಗಿತ್ತು, ಉಳ್ಕೊಂಡಿದ್ದ. ಈಗ ಜನಪೀಳಿಗೆ ಏನಿದೆ ಅವರೆಲ್ಲ ಇದ್ದಿದ್ದಕ್ಕೆ ಬಂದಿರೋದು. ಅದರ ಅರ್ಥ ಏನು? ಅವರು ದೋಷಗಳ ನಿವೃತ್ತಿಗೆ, ಸಮಸ್ಯೆಗಳ ನಿವೃತ್ತಿಗೆ ಸಮಾಧಾನವನ್ನು ಕಂಡುಕೊಳ್ತಕ್ಕಂಥ ವಿಧಾನವನ್ನ ಅರಿತವರಾಗಿ ಕಾರ್ಯವನ್ನ ಮಾಡಿದ್ರು. ಅದರಿಂದಾಗಿ ಅವರು ಉಳಿದಿದ್ರು. ನಂತರದಲ್ಲಿ ಜನಾಂಗ, ಮನುಷ್ಯ ಜನಾಂಗ ಎನ್ ಎಂತಕ್ಕಂಥದ್ದು ಇನ್ನೂ ಕೂಡ ಭೂಮಂಡಲದಲ್ಲಿ ಇದೆ ಅಂತ ಅರ್ಥ. ಇಲ್ಲಿ ಶಾಸ್ತ್ರ ನೋಡ್ಲಿಲ್ಲ, ಅವರಿಗೆ ವಿದ್ಯೆ ಗೊತ್ತಿಲ್ಲ, ತಿಳುವಳಿಕೆ ಗೊತ್ತಿಲ್ಲ. ಹಾಗಾದ್ರೆ ಹೇಗೆ ನಿಮ್ಗೆ ಐಡಿಯಾ ಬಂದಿರ್ಬೋದು?
ಔಷಧೋಪಚಾರಗಳನ್ನ ಮಾಡಿಕೊಳ್ತಕ್ಕಂಥ ವಿಧಾನ ಯಾವುದು? ಸಸ್ಯವೃಂದದಲ್ಲಿ. ಈಗ ನಮ್ಗೆ ಅದು ಗೊತ್ತಿಲ್ಲಪ್ಪ, ಈಗಿನ ಕಾಲಕ್ಕೆ ಆ ಸಸ್ಯ ಇಲ್ಲ, ಹಿಂದಿನ ಕಾಲಕ್ಕಿತ್ತು. ಅವರೆಲ್ಲ ಹಿತ್ತಲ ಗಿಡ ಮದ್ದನ್ನ ಮಾಡ್ಕೊಂಡಿದ್ರು. ಈಗ ನಮ್ಗೆ ಹಿತ್ತಲೂ ಇಲ್ಲ, ಗಿಡನೂ ಇಲ್ಲ, ಮದ್ದೂ ಇಲ್ಲ, ನಾವೀಗ ಮಾಡ್ಕೊಳ್ಳೋದು. ಆ ಹಿಂದೆ ಸರಳ ಸರಳ ಆತ್ಮದ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ತಾಂತ್ರಿಕ ಕಾರ್ಯಗಳನ್ನ ಮಾಡ್ತಾ ಇದ್ರು. ಕೆಲವು ನೀವಳಿಸ್ತಕ್ಕಂಥದ್ದು, ಕೆಲವುಗಳನ್ನ ಸುಡ್ತಕ್ಕಂಥದ್ದು, ಕೆಲವು ಆಚರಣೆಗಳನ್ನ ಆ ಮನುಷ್ಯನಿಗೆ ಸಂಬಂಧಪಟ್ಟಂತೆ ಮಾಡ್ತಕ್ಕಂತಹ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ದೇವರ ತೀರ್ಥ, ಕುಂಕುಮ ಇತ್ಯಾದಿಗಳಿಂದಾನೇ ಗುಣ ಆಗ್ತಾ ಇದ್ರೆ ಆತ್ಮದ ಸಮಸ್ಯೆ ಇದ್ರು ಕೂಡ. ಈಗಿನ ಕಾಲಕ್ಕೆ ಅದೆಲ್ಲ ನಮಗ್ ಬರೋದಿಲ್ಲ ಅಂತ ಹೇಳ್ಕೊಳ್ಳಿ, ಬೇಕಾದ್ರೆ ಒಪ್ಕೊಳ್ಳೋಣ. ಈಗಿನ ಕಾಲದಲ್ಲಿ ನೆನಪಿರೋದಿಲ್ಲ ಅಥವಾ ಆಚರಣೆ ನಂಬೋದಿಲ್ಲ, ಆಸ್ಪತ್ರೆ, ಮಾತ್ರೆ, ಚಿ ಚಿಕಿತ್ಸೆ ಇತ್ಯಾದಿ ಕಾರ್ಯಗಳಿಗೆ ಹೋಗ್ತಾರೆ. ಆದ್ರೆ ಹಿಂದಿನ ಕಾಲದಲ್ಲಿ ಔಷಧಿನೂ ಕೂಡ ಅಷ್ಟೇ ಚೆನ್ನಾಗಿ ಬಳಸ್ತಾ ಇದ್ರು, ಸಕಾರಾತ್ಮಕ ಔಷಧಿ. ಹಾಗೆಯೇ ಚಿಕ್ಕ ಚಿಕ್ಕ ತಾಂತ್ರಿಕ ಕಾರ್ಯಾದಿಗಳನ್ನು ಕೂಡ ಮಾಡಿ ಉಳ್ಕೊಳ್ತಾ ಇದ್ರು. ಈಗಿನ ಕಾಲಕ್ಕೆ, ಈಗಿನ ಸಮಯಕ್ಕೆ ಎರಡೂ ಇಲ್ಲ, ಔಷಧಿನೂ ಇಲ್ಲ, ಆ ಚಿಕ್ಕ ಪುಟ್ಟ ತಾಂತ್ರಿಕ ಕಾರ್ಯಗಳು ಬರೋದಿಲ್ಲ. ಹಾಗಾದ್ರೆ ದೋಷಗಳ ನಿವೃತ್ತಿ ಮಾಡ್ಕೊಳ್ಳೋದು ಹೇಗೆ? ಈಗಲೂ ಮಾಡ್ತಾರೆ. ಮಕ್ಕಳಿಗೆಲ್ಲ ಸಾಸಿವೆ ನೀವ್ಸಾಕೋದು, ಹಿಡ್ಲು ನೀವ್ಸಾಕೋದು, ಆ ವಿಳೆದೆಲೆಯನ್ನ ಕಣ್ ಮಾಡಿ ನೀವ್ಸಾಕೋದು, ರಂಚ್ ಹಾಕೋದು ಅಂತ ಹಾಕ್ತಾರೆ. ಅಥವಾ ಕೆಂಪು ನೀರು ಹಳದಿ ನೀರು ಅಂತ ಮಿಕ್ಸ್ ಮಾಡಿ ಆ ನೀರನ್ನು ನೀವಳಿಸಿ ಹಾಕ್ತಾರೆ. ಈ ತರ ಚಿಕ್ಕ ಪುಟ್ಟ ತಾಂತ್ರಿಕ ಕಾರ್ಯಗಳನ್ನ ಮಾಡ್ತಾರೆ, ಉಳ್ಕೋತಾವ ಮಕ್ಕಳೆಲ್ಲ. ಅದು ಅದ್ರಲ್ಲೇನೆ ಉಳಿಯೋದು. ಯಾವುದು ಕಣ್ಣಿಗೆ ಕಾಣದ ಸಮಸ್ಯೆ ಇರುತ್ತೆ, ಅದಕ್ಕೆ ಇದೇ ರೀತಿಯಾದಂತ ಪರಿಹಾರ. ನೀವು ಏನು ಬೇಕಾದ್ರೆ ಹೇಳಿ. ಯಾಕೆಂದ್ರ ಬೆಂಕಿಯನ್ನು ತಣ್ಣಗೆ ಮಾಡೋದು ನೀರೇ. ಇಲ್ಲಪ್ಪ ಅದಕ್ಕೆ ಮಂಜುಗಡ್ಡೆನೇ ಬೇಕು ಅಂತ ಅನ್ನಕ್ಕಾಗಲ್ಲ. ಅಂದ್ರೆ ಪ್ರಕೃತಿಯಲ್ಲಿ ವಿರುದ್ಧವಾದಂಥ ಕಾರ್ಯಗಳು ಮತ್ತು ಒಂದಕ್ಕೆ ಮತ್ತೊಂದು ಸವಾಲಾಗಿ ನಿಲ್ತಕ್ಕಂಥವು ಕೂಡ ಇದ್ದಾವೆ. ಅದಕ್ಕೆ ಸಂಬಂಧಪಟ್ಟಂತೆ ಕಣ್ಣಿಗೆ ಯಾವುದು ಕಾಣೋದಿಲ್ಲ, ಅದಕ್ಕೆ ವಿರುದ್ಧವಾದಂಥ ಕಾರ್ಯಗಳನ್ನು ಕೂಡ ಮಾಡಬೇಕು. ಹತ್ತು ಜನ ನಿಲ್ಸಿದ್ರು ಕೂಡ ಹತ್ತು ಜನನು ಧೈರ್ಯವಂತರಾಗಿರೋದಿಲ್ಲ. ಅದರಲ್ಲಿ ಮೂರು ಜನ ನಾಲ್ಕು ಜನ ಆದ್ರೂ ಭಯ ಪಡ್ತಕ್ಕಂಥವ್ರು ಇರ್ತಾರೆ, ಇನ್ ಮೂರು ಜನ ಧೈರ್ಯವಂತರು ಇರ್ತಾರೆ, ಇನ್ ಮೂರು ಜನ ಯಾವುದಕ್ಕೂ ಇಲ್ಲ. ಕೆಲವು ಟೈಮ್ ಧೈರ್ಯವಾಗಿರ್ತಾರೆ, ಕೆಲವು ಟೈಮ್ ಅಧೈರ್ಯದಿಂದ ಇರ್ತಾರೆ. ಹೀಗೆ ಲಕ್ಷಣಗಳು ಎಂತಕ್ಕಂಥದ್ದು ಮನುಷ್ಯನಿಂದ ಮನುಷ್ಯನಿಗೆ ಭಿನ್ನ ಇದ್ದಂತೆ, ವಿರುದ್ಧ ವಿರುದ್ಧವಿದ್ದಂತೆ ಕಾರ್ಯಗಳಿಗೂ ಕೂಡ ವಿರುದ್ಧ ಇರ್ತವೆ. ಅದರಿಂದಾಗಿ ಪರಿಹಾರವೂ ಕೂಡ ಆಗುತ್ತೆ. ತಂತ್ರ ಚಿಕ್ಕ ಚಿಕ್ಕ ತಂತ್ರ ಮಾಡಿದ್ರೆ. ಈಗಿನ ಕಾಲಕ್ಕೆ ನಮ್ಗೆ ಅಷ್ಟು ಅದು ಎಲ್ಲ ಬರೋದಿಲ್ಲ, ನಮ್ಗದು ಎಲ್ಲ ಗೊತ್ತಾಗೋದಿಲ್ಲ. ನಾವೇನ್ ಮಾಡೋದು? ಸರಳವಾದಂಥ ವಿಧಾನ.
ಯಾವುದೇ ಕಷ್ಟಗಳಾಗಿರ್ಬೋದು, ಯಾವುದೇ ಪಾಪಗಳಾಗಿರ್ಬೋದು, ಯಾವುದೇ ಶಾಪಗಳಾಗಿರ್ಬೋದು, ಯಾವುದೇ ತಾಂತ್ರಿಕ ಕ್ರಿಯೆಗಳಾಗಿರ್ಬೋದು, ಆತ್ಮಗಳಾಗಿರ್ಬೋದು, ಯಾರು ನಮಗೆ ಹಣ ಇಲ್ಲ, ನಮ್ಗೆ ಕೇಳಲಿಕ್ಕಾಗೋದಿಲ್ಲ, ನಾವು ದೇ ದೇವಸ್ಥಾನಗಳನ್ನು ಸುತ್ತಲಿಕ್ಕಾಗೋದಿಲ್ಲ, ದೊಡ್ಡ ದೊಡ್ಡ ಪರಿಹಾರವನ್ನ ಮಾಡ್ಲಿಕ್ಕಾಗೋದಿಲ್ಲ, ಆತ್ಮದ ಹಾವಳಿ ಇದೆ, ಬಾಧೆ ಆಗುತ್ತೆ, ನಮ್ಗೆ ಆಹಾರ ಇಲ್ಲ, ಹಣಕಾಸಿನ ಅನಾನುಕೂಲ, ವ್ಯವಹಾರಗಳು ಚೆನ್ನಾಗ್ತಾ ಇಲ್ಲ, ಮನಸ್ತಾಪಗಳು, ಸಂಸಾರ ಹಾಳಾಗಿದೆ, ಜೀವನ ಹಾಳಾಗಿದೆ, ಮನೆಯವರೆಲ್ಲ ಬೇರೆ ಬೇರೆ ಆಗಿದ್ದಾರೆ, ಆಸ್ತಿ ಪಾಸ್ತಿ ಕಳ್ಕೊಂಡ್ವಿ, ಕೋರ್ಟು ಕಚೇರಿ ಉತ್ಪನ್ನ ಆಗಿದೆ, ಸ್ಟೇಷನ್ನು ಇತ್ಯಾದಿ ಹಲವಾರು ಸಮಸ್ಯೆಗಳಿಗೆ ನಾವು ತುತ್ತಾಗಿದ್ದೇವೆ, ನಮಗೆ ಸರಳ ಪರಿಹಾರ ಹೇಳಿ ಅಂತ ಯಾರು ಹೇಳ್ತೀರಾ, ಕೇಳ್ತೀರಾ? ಅವರಿಗೆ ಖರ್ಚಿಲ್ಲದಂತಹ ಪರಿಹಾರ ಯಾವ ರೀತಿಯಾಗಿ ನಿಮಗೆ ಇಷ್ಟ ಆದಂತ, ಆದ್ರೆ ಆಚರಣೆ ಅಂತೂ ಅವಶ್ಯವಾಗಿ ಮಾಡಬೇಕು. ಆಚರಣೆ ಮಾಡದ ಹೊರತು ಪರಿಹಾರ ಎಂಬತಕ್ಕಂಥದ್ದು ನಿಶ್ಚಯವಾಗಿಲ್ಲ. ಆ ಮನುಷ್ಯ ಸ್ವಯಂ ಪ್ರಯತ್ನವನ್ನು ಮಾಡದ ಹೊರತು ಪರಿಹಾರ ಎಂಬತಕ್ಕಂಥದ್ದು ನಿಶ್ಚಯವಾಗಿಲ್ಲ. ಇಲ್ಲಿ ಯಾವುದೇ ಶಾಪ ಆಗ್ಲಿ, ಯಾವುದೇ ಪಾಪ ಆಗ್ಲಿ, ಕಷ್ಟ ಕಾರ್ಪಣ್ಯಗಳಾಗಿರಲಿ, ನಿಮ್ಮ ಇಷ್ಟ ದೈವವನ್ನ ಕುರಿತು, ನಿಮ್ಗೆ ಇಷ್ಟ ದೈವನೂ ಕೂಡ ಇಲ್ಲ, ಶಿವಪ್ಪನನ್ನ ತಗೊಳ್ಳಿ, ನಾರಾಯಣನನ್ನ ತಗೊಳ್ಳಿ, ಆದಿಪರಾಶಕ್ತಿಯನ್ನ ತಗೊಳ್ಳಿ. ಆದಿಪರಾಶಕ್ತಿಗೆ ಹಲವಾರು ರೂಪಗಳು, ಚಾಮುಂಡೇಶ್ವರಿ, ದುರ್ಗಾ ಮಾತೆ, ಕಾಳಿಮಾತೆ. ಕಾಳಿಮಾತೆ ಉಗ್ರ ಮಂತ್ರಗಳಿರ್ತಾವೆ. ಸಾತ್ವಿಕ ಪಾರ್ವತಿ ತಾಯಿಯನ್ನ ಪೂಜೆ ಮಾಡೋದ್ರಿಂದ, ಗಣಪತಿಯನ್ನ, ಸುಬಪ್ಪನ ಅಯ್ಯಪ್ಪ ಅಯ್ಯಪ್ಪನನ್ನ, ಗ ನವಗ್ರಹಗಳನ್ನ, ನೀವು ನಿಮಗೆ ಇಷ್ಟ ಆದಂತ ನಿಮ್ಮ ಕುಲದೈವವನ್ನ ನಿತ್ಯ ನಿರಂತರ ಮನಸ್ಸಿನಿಂದ ಪ್ರಾರ್ಥಿಸಿ. ಯಾವ ವೈದಿಕ ಮಂತ್ರಗಳು ಬೇಡ, ಯಾವ ಶಾಬರ ಮಂತ್ರ, ತಾಂತ್ರಿಕ ಮಂತ್ರಗಳು ಬೇಡ, ತಂತ್ರ ಮಂತ್ರ ಯಂತ್ರ ಉಪಾಯಗಳು ಕೂಡ ಬೇಡ, ಯಾವುದು ಬೇಡ. ಯಾವ ಶಾಪನಾದ್ರೂ ಆಗಿರ್ಲಿ, ಯಾವ ಪಾಪನಾದ್ರೂ ಆಗಿರ್ಲಿ, ನಿಮ್ಮ ಆಚರಣೆ ಸಾತ್ವಿಕ ಇದ್ದು, ಮನಸ್ಸು ಶುದ್ಧವಾಗಿದ್ದು, ಮನೆಯನ್ನ ಶುದ್ಧವಾಗಿಟ್ಕೊಂಡು ನೀವು ನಿರಂತರ ನಿಮ್ಮ ಇಷ್ಟ ದೈವದ ಶಾಪ ಪಾಪ ಯಾವುದೇ ಆಗಿರ್ಲಿ, ಹಿಂದಿನ ಕಾಲದಲ್ಲೆಲ್ಲ ಹೋಗಿ ನಿಷ್ಠೆಯಿಂದ ಮನಸ್ಸನ್ನ ಶುದ್ಧವಾಗಿ ಇಟ್ಕೊಂಡು ಭಗವಂತನಲ್ಲಿ ಹೋಗಿ ಕೈ ಮುಗಿತಾ ಇದ್ರು, ಅಡ್ಡು ಬೀಳ್ತಾ ಇದ್ರು. ಗಂಡಸರಾದ್ರೆ ಫುಲ್ಲು ನಮನವನ್ನ ಸಲ್ಲಿಸೋದು, ಅದಕ್ಕೇನಂತಾರೆ ದೀರ್ಘದಂಡ ನಮಸ್ಕಾರ. ಹೆಣ್ಮಕ್ಳಾದ್ರೆ ಹೆಣ್ಮಕ್ಳು ಇಲ್ಲಿ ಈ ಒಂದು ಜಾಗವನ್ನು ತಾಗಿಸ್ಬಾರ್ದು ನೆಲಕ್ಕೆ ಅನ್ನೋ ಕಾರಣಕ್ಕೆ ಅವರೇ ಅವರ ರೀತಿಯಾದ ವಂದನೆ. ಅವರು ಕೂಡ ಮನಸ್ಸಿನಿಂದ ಒಂದು ಚೂರು ಕಲುಷಿತ ಇಲ್ಲ ಆಚರಣೆಯಲ್ಲಿ, ನಡೆನುಡಿಯಲ್ಲೇ ಆಗಲಿ, ಸಾಂಸಾರಿಕ ಜೀವನದಲ್ಲೇ ಆಗಲಿ, ದಾನ ಧರ್ಮದಲ್ಲೇ ಆಗಲಿ, ಒಬ್ಬರಿಗೆ ಊಟ ತಿಂಡಿ ಕೊಡ್ತಕ್ಕಂಥದ್ರಲ್ಲಾಗ್ಲಿ, ಮಾತಿನಲ್ಲೇ ಆಗಲಿ, ನಡೆನಲ್ಲೇ ಆಗಲಿ, ಯಾವುದು ಕಲುಷಿತ ಇಲ್ಲ. ತುಂಬಾ ಭಯ ಪಡ್ತಾ ಇದೆ.
ಎಲ್ಲಿ ನಮ್ಮಿಂದ ತಪ್ಪಾಗುತ್ತೋ ಅನ್ನೋ ಭಯ. ಯಾಕೆ ಅಷ್ಟು ಶುದ್ಧತೆ, ಪರಿಶುದ್ಧತೆ. ನೀವು ಇಷ್ಟು ತಂದ್ಕೊಂಡು ಸಾಕಾದ್ರೆ ನೀವು ನಿರಂತರ ಪ್ರಯತ್ನ ಮಾಡಲೇಬೇಕು, ಇದನ್ನು ತಂದ್ಕೊಳ್ಳೇಬೇಕು, ಬೇರೆ ದಾರಿನೇ ಇಲ್ಲ. ಇಷ್ಟನ್ನ ನೀವು ಮಾಡ್ಕೊಂಡು ನಿರಂತರ ನಿಮ್ಗೆ ಎಷ್ಟು ಸಾಧ್ಯವಾಗುತ್ತೆ, ದಿನಕ್ಕೆ ಹತ್ತು ಸಾರಿ ಬೇಕಾದ್ರೆ ಹೇಳಿ, ಇಪ್ಪತ್ತು ಸಾರಿ ಬೇಕಾದ್ರೆ ಹೇಳಿ, ಎರಡೆರಡೇ ಸಾರಿ ಮಂತ್ರ ಹೇಳಿ. ಆದ್ರೆ ಜಾಸ್ತಿ ಸಮಸ್ಯೆಗಳಿದ್ದಾಗ ಅವಶ್ಯವಾಗಿ ನಿಮ್ಮ ಮನೆಯಲ್ಲಿ ಮ್ಯಾಕ್ಸಿಮಮ್ ಯಾರು ಭಗವಂತನನ್ನ ನಂಬ್ತೀರಿ ಅವರೆಲ್ಲ ಕೂತ್ಕೊಂಡು ಜಪ ಮಾಡಿ ನೋಡಿ. ಆಗ ಯುಗಾದಿ, ಪ್ರತಿ ದಿನ ಯುಗಾದಿ, ಹೊಸ ವರ್ಷ ಹೊಸ ದಿನ. ಎಂಥ ಪಾಪ ಶಾಪಗಳಿದ್ರು, ಪಿತೃದೋಷ ಇದ್ರು, ಕಾಳಸರ್ಪ ದೋಷ ಇದ್ರು, ಕುಜದೋಷ ಇದ್ರು, ಮನೆಗೆ ಶಾಪ ಇದ್ರು, ಗುರುನಿಂದನೆ ಆಗಿದ್ರು, ಗುರುಶಾಪ ಇದ್ರು, ಯಾವುದೇ ಶಾಪ ಇದ್ರು, ಮತ್ತೆ ಮನೆ ದೇವರ ಶಾಪ ಆಗಿದ್ರು, ಯಾವುದೇ ಶಾಪ ಆಗಿದ್ರು ಕೂಡ ನಿವಾರಣೆ ಆಗ್ತದೆ. ಆದರೆ ನಿಮ್ಮಲ್ಲಿ ಆ ಸಮರ್ಪಣೆ ಭಾವ, ಭಗವಂತನನ್ನು ನಂಬತಕ್ಕಂಥದ್ದು, ಅಷ್ಟರ ಮಟ್ಟಿಗೆ ಎಷ್ಟು ನಿಮಗೆ ಶರೀರ ಸಪೋರ್ಟ್ ಮಾಡುತ್ತೋ, ಬುದ್ಧಿ ಸಪೋರ್ಟ್ ಮಾಡುತ್ತೋ, ಅಷ್ಟರ ಮಟ್ಟಿಗೆ ನಿಮಗೆ ಇಷ್ಟ ದೈವದ ಜಪವನ್ನು ನೀವು ಅವಶ್ಯವಾಗಿ ಮಾಡಬೇಕು. ಸಾತ್ವಿಕಾಚರಣೆ ಅವಶ್ಯವಾಗಿ ಮಾಡಿ. ಎಲ್ಲಿ ಆಹಾರಕ್ಕೋಸ್ಕರ ಜೀವಗಳಿಗೆ ತೊಂದರೆಯನ್ನ ನೀಡಲಾಗುತ್ತೋ ಆಗ ಯಾವ ಪರಿಹಾರವೂ ಕೂಡ ಆಗೋದಿಲ್ಲ. ಸಾತ್ವಿಕ ಆಹಾರ ಆಗಲೇಬೇಕು, ಮನೆಯಲ್ಲಿ ಶುದ್ಧತೆ ಆಗಲೇಬೇಕು, ಮ್ಯಾಕ್ಸಿಮಮ್ ಕಲಹಗಳು ಇಲ್ದಂತೆನೆ ಮಾಡ್ಕೋಬೇಕು ನೀವು. ಇಲ್ಲಪ್ಪ ಅದೇ ಸಮಸ್ಯೆ, ಆ ಸಮಸ್ಯೆ ನಿವಾರಣೆ ಆಗ್ಲಿ ಅಂತ ನಾವು ಕೇಳಿದ್ರೆ ಇವ್ರು ಕಲಹ ನಿವಾರಣೆ ಮಾಡ್ಕೊ, ಕಲಹ ನಿವಾರಣೆ ಮಾಡಿದ ಸಮಸ್ಯೆ ಎಲ್ಲಿಂದ ಬಂತು ಅಂತ ನೀವು ಕೇಳ್ಬೋದು. ಪ್ರಯತ್ನ ಮಾಡಿ. ಕಲಹ ಇದ್ರೂ ಕೂಡ ಭಗವಂತನ ಜಪ ಮಾಡಿ ಬಿಡ್ಬೇಡಿ. ಕಲಹ ಏನ್ ನೀವೇನ್ ಸೃಷ್ಟಿ ಮಾಡ್ಕೊಂಡಿರೋದಲ್ಲ ಅಲ್ವಾ, ಅದು ಬಂದಿದೆ ಹೋಗುತ್ತೆ. ಹಾಗಾಗಿ ಭಗವಂತನ ಸ್ಮರಣೆ ಮಾಡಿ, ಜಪ ಮಾಡಿ, ಅಜಪ ಜಪವನ್ನು ಕೂಡ ಮಾಡಿ. ಅಜಪ ಜಪ ಶ್ರೇಷ್ಠ. ಇಷ್ಟದೈವದ ಅಜಪ ಜಪವನ್ನು ಮಾಡ್ತಾರೆ ಕೂತಾಗ, ನಿಂತಾಗ, ಪೂಜಾ ಗೃಹದಲ್ಲಿ ಅಥವಾ ಧ್ಯಾನದ ಕೋಣೆ ನಿಮ್ಗಿದ್ರೆ, ಅಥವಾ ಧ್ಯಾನವನ್ನು ಮಾಡ್ತಕ್ಕಂಥ ಶುದ್ಧ ಜಾಗಗಳಿದ್ರೆ ಆಸನಗಳನ್ನ ಹಾಕೊಳ್ಳಿ, ಜಪ ಮಾಡಿ. ನಿಶ್ಚಯವಾಗಿ ಎಂತಹದ್ದೇ ಸಮಸ್ಯೆಗಳಿದ್ರೂ ಕೂಡ ನಿವಾರಣೆ ಆಗ್ತಾ ಬರ್ತವೆ. ಆದ್ರೆ ನಿಷ್ಠೆಯಿಂದ ಪ್ರತಿದಿನ ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಅಂತನಾದ್ರೂ ಸಮಯ ಮಾಡ್ಕೊಳ್ಳಿ. ಅಥವಾ ಲೆಕ್ಕಾಚಾರ ಇಲ್ಲದಂತೆ ನಿಮ್ಗೆ ಯಾವಾಗ ಸಮಯ ಸಿಗುತ್ತೆ ಕೂತ್ಕೊಂಡು ಒಂದೊಂದು ಗಂಟೆಗಟ್ಲು ಬೇಕಾದ್ರೂ ನೀವು ಜಪ ಮಾಡಿ. ಎರಡು ಗಂಟೆ, ಮೂರು ಗಂಟೆ ನಿಮ್ಗೆ ಶರೀರ ನಿಮ್ಗೆ ಸಪೋರ್ಟ್ ಮಾಡುತ್ತೆ ಅಂದ್ರೆ ಎಷ್ಟು ಸಮಯ ಬೇಕಾದ್ರೂ ಕೂತ್ಕೊಂಡು ಜಪ ಮಾಡಿ. ನೀವು ಎಷ್ಟು ಬೇಗ ಜಪ ಮಾಡ್ತೀರ ಅಷ್ಟು ಬೇಗ ಪರಿಹಾರ ಆಗುತ್ತೆ. ಬೇರೆಯವರು ಏನೇನೇ ತಾಂತ್ರಿಕ ಮಾಡ್ತಾರೆ, ಮಾರಣ ಕ್ರಿಯೆಗಳನ್ನೇ ಮಾಡಿಸ್ತಾ ಇರ್ಲಿ, ಧರ್ಮವನ್ನ ಬಿಡಬೇಡಿ.
ಆದ್ರೆ ಅಂತ ದೊಡ್ಡ ದೊಡ್ಡ ಕ್ರಿಯೆ ಆಗಿದ್ದಾಗ ದೈವದಲ್ಲಿ ಶರಣಾಗ್ಬೇಕು. ನನ್ನ ಮಾತು ಕೇಳ್ಕೊಂಡು ಹಾಗೆ ಸುಮ್ಮನೆ ಇರ್ಬೇಡಿ. ಯಾಕೆಂದ್ರೆ ನೀವು ಮಾಡ್ತಕ್ಕಂಥ ಅಲ್ಪ ಸ್ವಲ್ಪ ಜಪ ಆ ದುಷ್ಟಶಕ್ತಿಗಳನ್ನ ತಡೀಲಿಕ್ಕಾಗೋದಿಲ್ಲ. ಆಗ ಭಗವಂತನಲ್ಲಿ ಶರಣಾಗ್ಬೇಕು, ನಮ್ಮನ್ನು ರಕ್ಷಣೆ ಮಾಡುವಂತ ಕೇಳ್ಬೇಕು. ಆ ಅಕಾಲ ಮೃತ್ಯುಗೆ ಸಂಬಂಧಪಟ್ಟಂತೆ ಏನಾದ್ರೂ ಮಾರಣ ಕ್ರಿಯೆಗಳನ್ನ ಮಾಡಿದ್ರೆ ನೀವು ಅವಶ್ಯವಾಗಿ ಶಿವಪ್ಪನನ್ನ ಸ್ಮರಣೆ ಮಾಡ್ಬೇಕು, ಓಂ ನಮಃ ಶಿವಾಯ ಜಪ ಮಾಡ್ಬೇಕು. ಮತ್ತೆ ನನ್ನ ಮಾತು ಕೇಳ್ಕೊಂಡು ನೀವು ಹೇಳಿದ್ರಿ ಮತ್ತೆ ನಮ್ಮನೇಲಿ ಇವ್ರು ಸತ್ತೋದ್ರು ಅವ್ರು ಸತ್ತೋದ್ರು ಅಂತ ಅಂದ್ಬಿಟ್ಟಿರ. ಆಮೇಲೆ ದೊಡ್ಡ ದೊಡ್ಡ ಕ್ರಿಯೆಗಳನ್ನು ಮಾಡಿದಾಗ ದೈವದ ಬಲ ಬೇಕು. ಆದ್ರೆ ಅವೆಲ್ಲ ನಿವಾರಣೆಗೆ ಸಮಯ ಹಿಡಿಯುತ್ತೆ. ಆದ್ರೆ ಜಪತಪಗಳನ್ನ ಮಾಡೋದ್ರಿಂದ ಅವಶ್ಯವಾಗಿ ಪರಿಹಾರ ಆಗುತ್ತೆ, ನೂರು ಪ್ರತಿಶತ ಪರಿಹಾರ ಆಗುತ್ತೆ. ಯಾರು ಹಣ ಇಲ್ಲ ಅಂತೀರಾ, ನಮ್ಗೆ ಯಾರು ಸಹಕಾರ ಕೊಡೋರಿಲ್ಲ ಅಂತೀರಾ? ಹ ಎಷ್ಟು ಜನ ಹೇಳ್ತಾರೆ ನಾವು ಕನ್ಸಲ್ಟೇಷನ್ ತಗೊಳ್ಳಿಕ್ಕಾಗಲ್ಲ, ನಮಗ್ ಸಮಸ್ಯೆ, ನಮಗ್ ಕಷ್ಟ ಅಂತ. ಕನ್ಸಲ್ಟೇಷನ್ ಮಾಡಿರೋದು ನನ್ನನ್ನು ಬಚಾವ್ ಮಾಡ್ಕೊಳ್ಳಿಕ್ಕೆ. ಎಷ್ಟೆಷ್ಟು ಜನ ಎಂತೆಂಥವ್ರಿದ್ದಾರೆ, ಬುದ್ಧಿಮಾಂದ್ಯ, ಮಾನಸಿಕ ಸಮಸ್ಯೆಯರು, ಕಿಡಿಗೇಡಿಗಳು, ರೌಡಿಗಳಿದ್ದ, ತರ್ಲೆಗಳಿದ್ದ, ಪೋಲಿಗಳಿದ್ದ, ಹಾಗೆ ಅನಾವಶ್ಯಕ ಕಾಲಹರಣ ಮಾಡ್ತಕ್ಕಂಥವ್ರಿದ್ದಾರೆ, ಟೀಕೆ ಮಾಡೋರಿದ್ದಾರೆ, ದೂಷಿಸೋರಿದ್ದಾರೆ. ಯಾರ ಜೊತೆ ಮಾತಾಡೋದು, ಯಾರ ಜೊತೆ ಮಾತಾಡಬಾರ್ದು. ಹಾಗೇನೆ ನಾನು ಕೂಡ ಪ್ರತಿದಿನ ಕಳೀಲಿಕ್ಕೆ ಆಗೋದಿಲ್ಲ ಅಲ್ವಾ? ಅದಕ್ಕೆ ಕನ್ಸಲ್ಟೇಷನ್ ಇಟ್ಟಿರೋದು. ಏನೇ ಇರಲಿ, ಯಾರಿಗೆ ಆ ಸಮಯ ಎಂತಕ್ಕಂಥದ್ದು ಬರುತ್ತೆ, ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ದೈವ ಅನುಕೂಲವನ್ನು ಕೊಟ್ಟೇ ಕೊಡುತ್ತೆ. ಆಗ ಮಾತಾಡಿ. ಈ ಇದಕ್ಕಿಂತ ಸರಳವಾದಂಥ ಉಪಾಯ ಜಗತ್ತಿನಲ್ಲಿ ಮತ್ತೊಂದು ಯಾವುದೂ ಇಲ್ಲ. ಒಳ್ಳೆ ಆಚರಣೆ, ಜಪ. ಆ ಜಪ ಜಪವನ್ನು ನಿರಂತರ ಮಾಡಿ, ನಿಮ್ಮ ಇಷ್ಟದೈವದ ನಿರಂತರ ಮಾಡಿ. ಮನೆಯಲ್ಲಿ ದೀಪ ಬೆಳಗಿಸಿ, ಪೂಜೆ ಮಾಡಿ. ನಿಮಗೆ ದೀಪಕ್ಕೂ ಎಣ್ಣೆ ಇಲ್ವಾ, ಭಗವಂತನನ್ನು ಹಾಗೆ ಸ್ಮರಣೆ ಮಾಡಿ. ನಿಮ್ಮ ನಿಮ್ಮ ಮನೇಲಿ ಪೂಜಾ ಗೃಹ ಬಂದೇ ಬಿಡುತ್ತೆ. ನೀವು ನಿಮ್ಮ ಪೂಜೆ ಜಾಸ್ತಿ ಆದಾಗ ನಿಮ್ಮ ಮನೆಯಲ್ಲಿ ಫೋಟೋಗಳು ಬಂದೇ ಬಿಡ್ತವೆ, ನಿಮ್ಮ ಜಪ ಜಾಸ್ತಿ ಆದಾಗ. ಅದಕ್ಕೆ ಬೇಕಾದಂಥ ಸಾಧನಗಳು ಲಭ್ಯ ಆಗ್ತವೆ, ಅನುಕೂಲ ಲಭ್ಯ ಆಗ್ತವೆ. ಹಂತ ಹಂತವಾಗಿ ಮಾಡು. ಭಗವಂತ ನನಗೆ ಎಂತೆಂಥ ಪರೀಕ್ಷೆಗಳನ್ನು ನಿರ್ಮಾಣ ಮಾಡ್ದ, ನನ್ನ ಪೂಜೆಗೆ ಯಾವಾಗಲೂ ಅಡ್ಡಿ ಮಾಡಲೇ ಇಲ್ಲ, ಪೂಜೆಗೆ ಕೊರತೆ ಆಗುವಂತ ಮಾಡ್ಲೇ ಇಲ್ಲ. ಎಂತೆಂಥೋ ಸಂದರ್ಭಗಳು ನಿರ್ಮಾಣ, ಅದು ಎಂತೆಂಥ ದೊಡ್ಡ ದೊಡ್ಡ ಸಮಸ್ಯೆಗಳು ನಿರ್ಮಾಣ, ಪರೀಕ್ಷೆಗಳು ನಿರ್ಮಾಣ. ಆದ್ರೆ ಪೂಜೆಗೆ ವಿಘ್ನ ಆಗ್ಲಿಲ್ಲ, ಪೂಜೆಗೆ ಬಾಧೆ ಆಗ್ಲಿಲ್ಲ, ಪೂಜೆಗೆ ಅಡೆತಡೆ ಆಗ್ಲಿಲ್ಲ ನೋಡಿ. ಹಾಗಾಗಿ ನಿಷ್ಠೆಯಿಂದ ಮಾಡಿ, ಅವಶ್ಯವಾಗಿ ನಿಮ್ಮ ಜೊತೆ ಪರೀಕ್ಷೆಗಳು ನಡೆದ್ರೂ ಕೂಡ ಅನುಕೂಲ ಆಗ್ತಾ ಬರುತ್ತೆ. ನಿಮ್ಮ ನಿಷ್ಠೆ ಪ್ರಧಾನ. ಯಾವುದೇ ಸಂದರ್ಭದಲ್ಲಿ ಹೇಗೆ ಪರೀಕ್ಷೆ ಮಾಡ್ತಾರೆ ಅಂದ್ರೆ ಸತ್ತೋಗೇ ಇದ್ದೀರ, ಎದ್ದೇಳಲಿಕ್ಕೆ ಆಗೋದಿಲ್ಲ ಅನ್ನೋ ಸ್ಥಿತಿಗತಿಗಳಿರ್ತಾವೆ. ಅಂತಂತ ಸಂದರ್ಭಗಳು, ಅಂತಂತ ಪರೀಕ್ಷೆಗಳು ಎಲ್ಲವೂ ಕೂಡ ನಿರ್ಮಾಣ ಆಗ್ತವೆ. ನಾವು ಪಠಣೆ ಮಾಡಿದ ತಕ್ಷಣ ಪಾಪಗಳೆಲ್ಲ ಓದು ಹಾಗೆ ಹೀಗೆ ಅಂತ ಅಲ್ಲ, ನಿವಾರಣೆ ಅವಶ್ಯವಾಗಿ ನೂರಲ್ಲ ಸಾವಿರ ಪ್ರತಿಶತ ನಿವಾರಣೆ ಆಗ್ತವೆ. ಅದಕ್ಕೆ ತಕ್ಕನಾಗಿ ನಿಮ್ಮ ಪರೀಕ್ಷೆಗಳನ್ನು ಕೂಡ ಮಾಡ್ಬೋದು, ಅದು ಕೂಡ ಗಮನ ಇರಲಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗೆ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟಮಂತ್ರದಂತ ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡರಿಗೆ ಆರ್ಡರ್ ಮಾಡ್ಬೋದು. ದೇಹ ಮನೆ ಜೀವನ ವಾಹನವನ್ನ ನೀವು ರಕ್ಷಣೆ ಮಾಡ್ಕೊಂಡು ಮತ್ತು ತಂತ್ರ ಮತ್ತು ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೊಳ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದೇ ನೀವು ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ಬೋದು, ವ್ಯವಹಾರಗಳು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಿ. ಹಸ್ತಸಾಮುದ್ರಿಕ, ಅಂಗ ಸಂಬಂಧ, ಸಂಖ್ಯಾಶಾಸ್ತ್ರ, ಜ್ಯೋತಿಷಶಾಸ್ತ್ರ, ವಾಸ್ತುಶಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾರಣಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಕನ್ಸಲ್ಟೇಷನ್ ತಗೊಂಡು ಕೇಳಿ ಪರಿಹಾರ, ಸೂಕ್ತ ಪರಿಹಾರ ಮಾರ್ಗದರ್ಶನ ಬಗ್ಗೆ ತಿಳಿಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ನಾ ನಾಳಿನ ಜ್ಞಾನವಂತದ ಅಂದುವಾಗ ವಿಡಿಯೋ. Thanks for watching.